ತಗೋಬೇಕು. ಇಲ್ಲಿ ಸಕ್ಸಸ್ಸು ಕೂಡ ಹಾಗೆ. ಈ ಬಿಸ್ನೆಸ್ಸಲ್ಲಿ ನಿಮಗೆ ಏನೇನು ಬೇಕಂತ ಬಿಟ್ಟು ನೀವು ಕ್ಲಾರಿಟಿ ಇತ್ತು ಅಂತ ಹೇಳಿದ್ರೆ, ಅದ್ರ ಬಗ್ಗೆ ಅದು ಬೇಕು ಬೇಕು, ನಿಮ್ಗೆ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ, ನಿನ್ನೆ ಒಂದು ಸ್ಟೋರಿ ಹೇಳಿದ್ನಲ್ವಾ, ಸನ್ಯಾಸಿ, ಅದು ಬೇಕೇ ಬೇಕು, ಅದು ಇಲ್ದಿದ್ರೆ ಆಗೋದಿಲ್ಲ ಅನ್ಕೊಂಡು ವರ್ಕ್ ಮಾಡಿ, ಹೆಂಗ್ ಸಿಗುತ್ತೆ ನೋಡಿ. ಲತಾಮಣಿ ಮೇಡಮ್, BMW ನೆನಪಾಯ್ತಾ? ಪ್ರತಿ ಟೆಸ್ಟ್ ಮನೆಯಲ್ಲಿ ಹೇಳ್ಬೇಕು ನೀವು, ಪ್ರತಿ ಒಂದು ಹೋಮ್ ಮೀಟಿಂಗಲ್ಲೂ ಹೇಳ್ಬೇಕು ನೀವು, ಬೇಕೇ ಬೇಕು. ನನ್ನ ಹತ್ರ ಮಾತ್ರ ಅಲ್ಲ, ಟೀಮಲ್ಲಿ ಹೇಳ್ಬೇಕು. ಹಾಂ, ಟೀಮಲ್ಲಿ ಎನಿ ಟೈಮ್ ಹೇಳ್ಬೇಕು. ಸೊ ಇದನ್ನ ನೀವು ಹಠ ಹಠ ಹಿಡ್ದು ಕೂತ್ಕೊಂಡ್ಬಿಡ್ಬೇಕು. ಮಕ್ಳು ಹೆಂಗೆ ಹಠ ಮಾಡ್ತಾರೆ, ಬೇಕಷ್ಟೇ, ಬಿದ್ದು ಒದಾಡ್ಬಿಡು ಅಲ್ವಾ? ನಮಗೀಗ ಹಂಗೆ ಮಾಡೋಕ್ಕಾಗಲ್ಲ. ಬೇರೆ ಎಲ್ಲದಕ್ಕೆ ಹಠ ಮಾಡೋದು ಬೇಡ. ಯಾರೋ ನಮ್ಗೇನೋ ತಪ್ಪು ಮಾಡಿದ್ರು, ಬೇಜಾರು ಮಾಡಿದ್ರು, ಬೈದ್ ಬಿಟ್ರು, ಅವಮಾನ ಆಯ್ತು, ಅದಕ್ಕೆ ಹಠ ಮಾಡೋದು ಬೇಡ. ಅದೆಲ್ಲ ಅನ್ನೆಸರಿ ಆಗ್ಬಿಡ್ಲಿ. ನಿಮ್ಮ ಯಶಸ್ಸಿಗೋಸ್ಕರ, ನಿಮ್ಮ ಡ್ರೀಮಿಗೋಸ್ಕರ, ನಿಮ್ಮ ಕನಸು ನನ್ಸು ಮಾಡ್ಕೊಳ್ಳೋಕ್ಕೋಸ್ಕರ, ಅದಕ್ಕೋಸ್ಕರ ಹಠ ಮಾಡಿ ನಿಂತ್ಕೊಳ್ಳಿ ಡಿಯರ್ ಫ್ರೆಂಡ್ಸ್. ನೀವು ಒಂದಿನ ಪಡ್ಕೊಂತೀರಾ.